ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ ಎಸ್ ನಾಯಕ್, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗುಂಡಬಾಳ. ಕಳೆದ ಸಾಲಿನಲ್ಲಿ ಅಂದರೆ 24-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರದ ಹಲವು ಯೋಜನೆಗಳಲ್ಲಿ ಈ ಸಚೇತನ ಕಾರ್ಯಕ್ರಮ ಕೂಡ ಒಂದು. ಇದು ಪ್ರಾರ್ಥನಾ ಅವಧಿಯಲ್ಲಿ ಮಕ್ಕಳು ಹಲವಾರು ವಿಷಯಗಳ ಬಗ್ಗೆ ಹೇಳುವಂಥದ್ದು. ಈ ಸಚೇತನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇದನ್ನು ವಿಶೇಷ ಅಗತ್ಯವುಳ್ಳ ಮಕ್ಕಳಿಗಾಗಿ ಅವರ ಸಮಗ್ರ ಅಭಿವೃದ್ಧಿಗಾಗಿ ಜಾರಿಗೆ ಬಂದಿರುವಂಥ ಒಂದು ಯೋಜನೆ. ಇಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳ ಸಮಗ್ರ ಅಭಿವೃದ್ಧಿಯ ಜೊತೆಗೆ ಪಾಲಕ ಪೋಷಕರಲ್ಲಿ ಅರಿವು, ಶಾಲೆಯಲ್ಲಿ ಪ್ರವೇಶಾತಿಗೆ ಅವರಿಗೆ ಒಂದು ಒಳ್ಳೆಯ ಅವಕಾಶ, ಹಾಗೆ ಅವರ ಶೈಕ್ಷಣಿಕ ಪ್ರಗತಿ ಆಗಲಿಕ್ಕೆ, ಅದೇ ರೀತಿ ಅವರಿಗೆ ಉದ್ಯೋಗಾವಕಾಶಗಳು ಸಿಗಲಿಕ್ಕೆ, ಆರ್ಥಿಕ ಸ್ವಾವಲಂಬನೆಯನ್ನು ಪಡೀಲಿಕ್ಕೆ, ಹಾಗೆ ಅವರು ವೈಯಕ್ತಿಕವಾಗಿ ಅಭಿವೃದ್ಧಿಯಾಗಿ ಸಾಮಾನ್ಯ ಮಕ್ಕಳ ಜೊತೆ ಬೆರೆತು ತಮ್ಮ ಶಿಕ್ಷಣದಲ್ಲಿಯೂ ಕೂಡ ಉತ್ತಮ ಪ್ರಗತಿ ಸಾಧಿಸುವುದಕ್ಕೋಸ್ಕರ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿತ್ತು. ಈ ಸಚೇತನ ಕಾರ್ಯಕ್ರಮ ಪ್ರಾರ್ಥನಾ ಅವಧಿಯಲ್ಲಿ ಇರೋದರಿಂದ ಒಂದು 10 ನಿಮಿಷದ ಅವಧಿಯಲ್ಲಿ ಮಗುವಿಗೆ ಮುಂಚಿನ ದಿನಕ್ಕೆ ನಾವು ವಿಷಯವನ್ನು ಕೊಟ್ಟಿರ್ತಿದ್ವಿ. ಉದಾಹರಣೆಗೆ ಈಗ ಆ ಸಚೇತನ ಕಾರ್ಯಕ್ರಮದ ವಿಷಯದಲ್ಲಿ 6ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ 7ನೇ ತರಗತಿ, 4ರಿಂದ 7ನೇ ತರಗತಿಯ ಎಲ್ಲ ವಿಷಯಗಳು ಇದ್ದು, ಭಾಷಾ ಕೌಶಲ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಕತೆ ಹೇಳೋದು, ಆಮೇಲೆ ಚಿತ್ರ ನೋಡಿ ಗುರುತಿಸೋದು, ಸಣ್ಣ ಇಂಗ್ಲೀಷ್ ಕಥೆಯನ್ನು ಹೇಳೋದು, ಭಾಷೆಯಿಂದ ಭಾಷೆಯನ್ನು ಕಲಿಯುವಂಥದ್ದು, ಕತೆ ಕಟ್ಟೋಣ, ಹಾಗೆ ಒಗಟುಗಳು, ಆಶು ಭಾಷಣ, ಈ ಎಲ್ಲ ವಿಷಯಗಳನ್ನು ಭಾಷಾ ಕೌಶಲ್ಯ, ಮಗುವಿನಲ್ಲಿರುವ ಕೌಶಲ್ಯವನ್ನು ಹೊರಗೆಡಲಿಕ್ಕೆ ಇದು ಸಹಾಯ ಮಾಡ್ತು. ಅದೇ ಜೊತೆಗೆ 7 ಮತ್ತು 8ನೇ ತರಗತಿ ಅಂತ ಇತ್ತು. ಅಲ್ಲಿ ಜನಪದಕ್ಕೆ ಸಂಬಂಧಪಟ್ಟ ಜನಪದ ಕಲೆ, ಜನಪದ ಹಾಡು, ಜನಪದ ವಾದ್ಯಗಳು, ಜನಪದ ಹಳ್ಳಿಯಲ್ಲಿ ನಡೆಯುವಂಥ ಕ್ರೀಡೆಗಳು, ಜನಪದ ಹವ್ಯಾಸಗಳು, ನಮ್ಮ ಹಳ್ಳಿಯಲ್ಲಿ ಅಂದರೆ ನಮ್ಮ ಶಾಲೆಯ ಸುತ್ತಮುತ್ತ ಇರುವಂತಹ ಜನರಲ್ಲಿ ಯಾವ ರೀತಿಯ ಜನಪದ ಕಲೆಗಳಿದ್ದಾವೆ ಎನ್ನುವಂಥದ್ದನ್ನು ತೋರಿಸ್ಲಿಕ್ಕೆ ಅನುಕೂಲ ಆಯಿತು. ಜೊತೆಗೆ ಪ್ರತಿಭೆ ಅನಾವರಣ ಅಂತ ಹೇಳಿದರೆ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅದನ್ನು ಅನಾವರಣಗೊಳಿಸಲಿಕ್ಕೆ ಹಾಡು, ಕತೆ, ಮಿಮಿಕ್ರಿ, ಅನುಕರಣೆ, ಆಮೇಲೆ ಪೇಪರ್ ಕ್ರಾಫ್ಟು, ಇಂಥ ಎಲ್ಲ ಚಟುವಟಿಕೆಗಳಲ್ಲಿ ಮಕ್ಕಳು ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದರು. ಅದೇ ರೀತಿ ವೃತ್ತಿಗಳ ಪರಿಚಯ ಅಂತ ಬಂದಾಗ ಶಿಕ್ಷಕ ವೃತ್ತಿ, ಬಡಿಗ ವೃತ್ತಿ, ಚಾಲಕರು, ಇಂಜಿನಿಯರ್, ಪೈಲಟ್ ಇಂಥ ವೃತ್ತಿಗಳನ್ನು ಮಕ್ಕಳು ಪರಿಚಯಿಸುವುದರ ಮೂಲಕ ಆ ವೃತ್ತಿಯ ಬದ್ಧತೆ, ಉದ್ದೇಶ ಹಾಗೂ ಆ ವೃತ್ತಿಯಲ್ಲಿರುವಂಥ ವ್ಯಕ್ತಿಗಳ ಜವಾಬ್ದಾರಿಯನ್ನು ಕೂಡ ತಿಳ್ಕೊಳ್ಳಿಕ್ಕೆ ಸಹಾಯ ಆಯಿತು. ಅದೇ ರೀತಿಯಲ್ಲಿ ಪ್ರವಾಸ ತಾಣಗಳು, ಉದಾಹರಣೆಗೆ ಬಾದಾಮಿ, ಜೋಗ ಜಲಪಾತ, ಬೇಲೂರು, ಗೋಲ್ಗುಂಬಜ, ಬೆಂಗಳೂರಿನಲ್ಲಿರುವಂಥ ಪ್ರಸಿದ್ಧ ತಾಣಗಳು, ಇಂತಹ ಎಲ್ಲ ಪ್ರಸಿದ್ಧ ತಾಣಗಳ ಬಗ್ಗೆ ಮಗು ಮಾಹಿತಿಯನ್ನು ಸಂಗ್ರಹಿಸಿ ತನ್ನದೇ ಆದ ಭಾಷೆಯಲ್ಲಿ, ತನ್ನದೇ ಆದ ರೀತಿಯಲ್ಲಿ, ತನ್ನದೇ ಆದ ವಾಕ್ಯ ರಚನೆಯಲ್ಲಿ ಬಂದು ಪ್ರಾರ್ಥನಾ ಅವಧಿಯಲ್ಲಿ ಪ್ರೆಸೆಂಟೇಷನ್ ಮಾಡ್ತಾಯಿದ್ರು. ಹಾಗೆಯೇ ಕರ್ನಾಟಕದ ಪ್ರಮುಖ ಅಣೆಕಟ್ಟುಗಳು, ಯಾಕಂದರೆ ನಮ್ಮ ರಾಜ್ಯದಲ್ಲಿರುವ ಅಣೆಕಟ್ಟುಗಳು ಎಲ್ಲೆಲ್ಲಿದ್ದಾವೆ, ಯಾವ ನದಿ ಕಟ್ಟಿದ್ದಾರೆ, ಅದರಿಂದ ಏನು ಉಪಯೋಗ ಆಗಿದೆ, ಆ ವಿಷಯವನ್ನು ಮಗು ಅತಿ ಹತ್ತಿರದಿಂದ, ಅಂದರೆ ಮಗು ತಾನೇ ಸ್ವತಃ ಅಂಶಗಳನ್ನು ಕಲೆ ಹಾಕ್ಕೊಂಡು ಬರೋದ್ರಿಂದ ಮಗುವಿಗೆ ಆ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ಇರ್ತಿತ್ತು. ಉದಾಹರಣೆ ಕನ್ನಂಬಾಡಿ ಅಣೆಕಟ್ಟು, ಲಿಂಗನಮಕ್ಕಿ, ತುಂಗಭದ್ರಾ, ಕಬಿನಿ, ಈ ಎಲ್ಲ ಅಣೆಕಟ್ಟುಗಳ ಬಗ್ಗೆ ಒಂದು ವಾರ ಪೂರ್ತಿ ಅಣೆಕಟ್ಟುಗಳ ಪರಿಚಯವನ್ನು ಮಾಡಿದ ನಂತರ ಕೊನೆಯ ದಿನದಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ರಸಪ್ರಶ್ನೆಗಳನ್ನು ಕೇಳುವಂಥದ್ದು. ಮಗು ಎಷ್ಟರ ಮಟ್ಟಿಗೆ ಪ್ರಾರ್ಥನಾ ಅವಧಿಯಲ್ಲಿ ಈ ಸಚೇತನ ಕಾರ್ಯಕ್ರಮದ ಚಟುವಟಿಕೆಗಳನ್ನು ಆಲಿಸಿಕೊಂಡಿದೆ ಅನ್ನುವಂಥದ್ದನ್ನು ಕ್ವಿಜ್ ಮೂಲಕ ನಾವು ಅಳಿತಿದ್ವಿ. ಅದು ಮಕ್ಕಳಲ್ಲಿ ಬಹಳ ಉತ್ಸುಕತೆ, ಕುತೂಹಲ, ಮತ್ತು ಯಾರು ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅನ್ನುವಂಥ ಒಂದು ಹುಮ್ಮಸ್ಸು ಮಕ್ಕಳಲ್ಲಿ ಕಂಡು ಬಂತು. ಇದರಿಂದ ತುಂಬ ಧನಾತ್ಮಕ ಬದಲಾವಣೆಗಳು ಮಕ್ಕಳಲ್ಲಿ ಕಂಡು ಬಂದವು. ಹಾಗೆ ಮಹಾಸಾಗರಗಳಿರ್ಬೋದು, ನದಿಗಳಿರ್ಬೋದು. 6ನೇ ತರಗತಿಯಲ್ಲಿ ನದಿಗಳ ಪರಿಚಯ, ಉದಾಹರಣೆ ಕರ್ನಾಟಕದಲ್ಲಿ ಯಾವ್ಯಾವ ನದಿಗಳು ಹರಿದಿವೆ, ಕೃಷ್ಣ, ಕಾವೇರಿ, ತುಂಗಭದ್ರಾ, ಶರಾವತಿ, ಹೇಮಾವತಿ, ಇಂತಹ ನದಿಗಳ ಪರಿಚಯವನ್ನು ಮಾಡಿಸಿದ ನಂತರ ಆ ನದಿಗಳ ಕುರಿತು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ನದಿ ಎಲ್ಲಿ ಹುಟ್ಟಿತು, ಯಾವ ನದಿಯನ್ನು ಸೇರ್ತದೆ, ಆ ನದಿಯ ನೀರಿನಿಂದ ಯಾವೆಲ್ಲ ಕೃಷಿ ಚಟುವಟಿಕೆಗಳು ನಡೀತಾ ಇದ್ದಾವೆ, ಈ ಬಗ್ಗೆ ಕ್ವಿಜ್ ಪ್ರಶ್ನೆಗಳನ್ನು ಕೇಳಿಕೊಂಡು ಆನ್ಸರನ್ನು ಪಡ್ಕೊಂಡಿರುವಂಥದ್ದು. ಹೀಗೆ ಒಟ್ಟಾರೆ ಈ ಸಚೇತನ ಕಾರ್ಯಕ್ರಮದ ಅಡಿಯಲ್ಲಿ ಇದ್ದಂಥ ಎಲ್ಲ ಚಟುವಟಿಕೆಗಳು ಕೂಡ ಮಗುವಿನಲ್ಲಿ ಹೊಸ ಆಸಕ್ತಿಯ ಜೊತೆಗೆ ತಾನೇನು ಹೊಸತನ್ನು ಕಲಿತಾ ಇದ್ದೇನೆ, ಮತ್ತು ಅದರಲ್ಲಿರುವಂಥ ನಾಯಕತ್ವ ಗುಣ, ಅದು ಮಗುವಿನಲ್ಲಿ ಡೇರಿಂಗ್ ಅಂದರೆ ಧೈರ್ಯ ಬಂತು. ಎಲ್ಲ ಮಕ್ಕಳ ಎದುರಿಗೆ ಬಂದು ಶಿಕ್ಷಕರ ಎದುರಲ್ಲಿ ನಿಂತು ತನಗೇನು ಅನಿಸಿದೆ ಅದನ್ನು, ಅಥವಾ ತಾನೇನು ಸಂಗ್ರಹ ಮಾಡಿದ್ದೀನಿ ಆ ಎಲ್ಲ ವಸ್ತುಗಳನ್ನು ವಿಷಯವನ್ನು ಧೈರ್ಯವಾಗಿ ಶಿಕ್ಷಕರ ಮುಂದೆ ಪ್ರಸ್ತುತಪಡಿಸಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದಾಗ ಅದನ್ನು ನಾವು ಶಿಕ್ಷಕರು ಮಾರ್ಗದರ್ಶನ ನೀಡಿ ಅದನ್ನು ತಿದ್ದುವ ಪ್ರಯತ್ನವನ್ನು ಮಾಡಿದ್ದೀವಿ. ಆದ್ದರಿಂದ ಈ ಒಂದು ಚಟುವಟಿಕೆ ಮಕ್ಕಳ ಶೈಕ್ಷಣಿಕ ಬಲವರ್ಧನೆ ಮಾಡೋದ್ರ ಜೊತೆಗೆ ಮಕ್ಕಳಲ್ಲಿ ಉತ್ತಮ ನಾಯಕತ್ವದ ಗುಣವನ್ನು ಬೆಳೆಸುವುದರ ಜೊತೆಗೆ ಮಗುವಿಗೆ ಹೊಸ ಹೊಸ ವಿಷಯಗಳನ್ನು ಸಂಗ್ರಹ ಮಾಡುವಂಥ ಒಂದು ಕೌಶಲ್ಯ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವಿಷಯವನ್ನು ಕೊಟ್ಟಾಗ ಮನೆಗೆ ಹೋಗಿ ತಂದೆ ತಾಯಿಯನ್ನು ವಿಚಾರಿಸುವಂಥದ್ದು, ಇಲ್ಲ ಮೊಬೈಲನ್ನು ಬಳಸಿ ಗೂಗಲಲ್ಲಿ ಸರ್ಚ್ ಮಾಡುವಂಥದ್ದು, ಇಲ್ಲೋ ಬೇರೆ ಗ್ರಂಥಾಲಯದಲ್ಲಿರುವಂಥ ಪುಸ್ತಕಗಳ ಸಹಾಯದಿಂದ ಆ ವಿಷಯವನ್ನು ಸಂಗ್ರಹಿಸುವಂಥದ್ದು. ಹೀಗೆ ಸಂಗ್ರಹಣಾ ಸಾಮರ್ಥ್ಯ ಮಗುವಿನಲ್ಲಿ ಆ ಕೌಶಲ್ಯ ಬೆಳೆದು ಬಂತು. ಅದಕ್ಕಾಗಿ ಇದೊಂದು ಉತ್ತಮವಾದ ಕಾರ್ಯಚಟುವಟಿಕೆ ಸರ್ಕಾರದ್ದು. ಎಲ್ಲ ಮಕ್ಕಳಿಗೆ ಈ ಅವಕಾಶವನ್ನು ಕೊಡೋದ್ರಿಂದ ಮಕ್ಕಳ ಬೌದ್ಧಿಕ ಮತ್ತು ಮಾನಸಿಕ ಮಟ್ಟ ಬೆಳೆಯೋದ್ರ ಜೊತೆಗೆ ಹುಡುಕುವ ಪ್ರವೃತ್ತಿ, ಅಂದರೆ ಅವರೇ ಆ ವಿಷಯವನ್ನು ಸ್ವತಃ ಸಂಗ್ರಹ ಮಾಡಿ ಹೇಳುವಂಥ ಒಂದು ಜಾಣ್ಮೆ ಮತ್ತು ಪ್ರಸ್ತುತಪಡಿಸುವಂಥ ಒಂದು ಕೌಶಲ್ಯ ಅವರಲ್ಲಿ ಬೆಳೀತದೆ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಇದೆ. ಇಲ್ಲೇ ತಾನು ಸಂಗ್ರಹ ಮಾಡಿದಂಥ ವಿಷಯವನ್ನು ಅಚ್ಚುಕಟ್ಟಾಗಿ ಶಿಕ್ಷಕರ ಮುಂದೆ ತಂದು ಪ್ರೆಸೆಂಟೇಷನ್ ಮಾಡುವಂಥ ಒಂದು ಧೈರ್ಯವನ್ನು ತಂದಿದೆ. ಎಲ್ಲರೆದುರಿಗೆ ಹೇಳುವಂತಹ ಸಾಮರ್ಥ್ಯ ಬಂತು, ಸಂಗ್ರಹಣಾ ಸಾಮರ್ಥ್ಯ ಬಂತು. ಹೀಗೆ ಅನೇಕ ಸಾಮರ್ಥ್ಯಗಳು ಮಕ್ಕಳಲ್ಲಿ ವೃದ್ಧಿಯಾಯಿತು. ಆಮೇಲೆ ಸಂಗ್ರಹಣೆ ಮಾಡಬೇಕಾದ್ರೆ ಯಾವೆಲ್ಲವುಗಳನ್ನು ಬಳಸ್ಬೋದು? ಉದಾಹರಣೆಗೆ ಮೊಬೈಲ್, ಗೂಗಲ್ ಆ್ಯಪನ್ನು ಬಳಸ್ಕೊಂಡು ಹೇಗೆ ಸಂಗ್ರಹ ಮಾಡ್ಬೋದು, ಆ ಸಂಗ್ರಹಿಸಿದ ಮಾಹಿತಿಯನ್ನು ಹೇಗೆ ಬರ್ಕೊಳ್ಬೇಕು, ಅದನ್ನು ಯಾವ ರೀತಿ ನೋಡದೆ ಹೇಳಬೇಕು, ಈ ಎಲ್ಲ ಕೌಶಲ್ಯಗಳು ಮಕ್ಕಳಲ್ಲಿ ಭಾಳಷ್ಟು ಧನಾತ್ಮಕ ಬದಲಾವಣೆಯನ್ನು ತಂದಿದೆ. ಸೊ ಸರ್ಕಾರದ ಈ ಒಂದು ಸಚೇತನ ಕಾರ್ಯಕ್ರಮ ಮಕ್ಕಳ ಒಂದು ಮಾನಸಿಕ ಅಭಿವೃದ್ಧಿಗೆ ಜೊತೆಗೆ ಬೌದ್ಧಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ ತುಂಬ ಸಹಕಾರಿಯಾಗಿದೆ. ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಅಚ್ಚುಕಟ್ಟಾಗಿ ಪ್ರಾರ್ಥನಾವಧಿಯಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದುದರಿಂದ ಮಕ್ಕಳು ಹೇಗೆಲ್ಲ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಮತ್ತು ಆ ಮಕ್ಕಳಲ್ಲಿ ಯಾವೆಲ್ಲ ಪ್ರಗತಿ ಆಗಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಕಂಡುಕೊಂಡಿದ್ದೇವೆ ಮತ್ತು ಮಕ್ಕಳ ಅಭಿಪ್ರಾಯವನ್ನು ಕೂಡ ನಾವು ತಮ್ಮ ಮುಂದೆ ಹೇಳ್ತಾ ಇದ್ದೇವೆ. ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ವಂದನೆಗಳು. ನಮಸ್ಕಾರ.
ನನ್ನ ಹೆಸರು ಸಾಯಿಶ್ ಕೇಶವ್ ನಾಯಕ್. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು ಓದುತ್ತಿದ್ದೇನೆ. ಸಚೇತನದ ಅಡಿಯಲ್ಲಿ ನನಗೆ ಸಿಕ್ಕ ಮೊದಲನೆಯ ವಿಷಯವೆಂದರೆ ಕವಿಗಳ ಪರಿಚಯ. ಇದರಲ್ಲಿ ನಾನು ದರಾ ಬೇಂದ್ರೆಯವರ ಕೃತಿಯನ್ನು ರಚಿಸಿ ದರಾ ಬೇಂದ್ರೆಯವರ ಪುಸ್ತಕವನ್ನು ಪರಿಚಯ ಮಾಡಿದೆ. ದರಾ ಬೇಂದ್ರೆಯವರ ಪುಸ್ತಕವನ್ನು ಪರಿಚಯಿಸಲು ನಾನು ಅಣ್ಣನ ಮತ್ತು ಅಪ್ಪನ ಸಹಾಯದಿಂದ ಆ ಪುಸ್ತಕವನ್ನು ಶಾಲಾ ಪ್ರಾರ್ಥನೆಯ ಅವಧಿಯಲ್ಲಿ ಮಕ್ಕಳ ಮುಂದೆ ಪರಿಚಯಿಸಿದೆ. ಮತ್ತು ಅವರಿಗೆ ದೊರಕಿದ ಪ್ರಶಸ್ತಿಗಳು, ಅವರು ರಚಿಸಿದ ಕೃತಿಗಳು, ಅವರ ಬಾಲ್ಯ ಹೇಗಿತ್ತು ಎಂಬ ಅನೇಕ ಮಾಹಿತಿಯನ್ನು ಸಂಗ್ರಹಿಸಲು ಗೂಗಲ್ ಆ್ಯಪನ್ನು ನಾನು ಸರ್ಚ್ ಮಾಡಿದೆ.
ಸಚೇತನದ ಅಡಿಯಲ್ಲಿ ನನಗೆ ಸಿಕ್ಕ ಎರಡನೆಯ ವಿಷಯವೆಂದರೆ ರಂಗನತಿಟ್ಟು ಪಕ್ಷಿಧಾಮ. ಈ ರಂಗನತಿಟ್ಟು ಪಕ್ಷಿಧಾಮದ ಪುಸ್ತಕವನ್ನು ತಯಾರಿಸಲು ನನ್ನ ಅಣ್ಣ ಹಾಗೂ ಅಪ್ಪನ ಸಹಾಯ ಹಾಗೂ ಶಿಕ್ಷಕರ ಸಹಾಯದಿಂದ ಈ ಪುಸ್ತಕವನ್ನು ನಾನು ಅಚ್ಚುಕಟ್ಟಾಗಿ ತಯಾರಿಸಿ ನಮ್ಮ ಶಾಲೆಯ ಪ್ರಾರ್ಥನಾ ಅವಧಿಯಲ್ಲಿ ಪರಿಚಯಿಸಿದೆ. ನಂತರ ಅಲ್ಲಿಗೆ ಬಂದಿರುವಂತಹ, ವಲಸೆ ಬಂದಿರುವಂತಹ ಪಕ್ಷಿಗಳು, ಅಲ್ಲಿರುವ ಪಕ್ಷಿಗಳು, ಅಲ್ಲಿ ಬಂದಿರುವಂತಹ ಪಕ್ಷಿ ತಜ್ಞರ ಮಾಹಿತಿಯನ್ನು ಸಂಗ್ರಹಿಸಲು ನಾನು ಗೂಗಲ್ ಆ್ಯಪ್ ಮತ್ತು ಅಪ್ಪನ ಸಹಾಯವನ್ನು ಪಡೆದುಕೊಂಡೆ. ಸಚೇತನದ ಅಡಿಯಲ್ಲಿ ನನಗೆ ಸಿಕ್ಕ ಮೂರನೆಯ ವಿಷಯವೆಂದರೆ ಭಾಷಾ ಕೌಶಲ್ಯ. ಈ ಪುಸ್ತಕವನ್ನು ರಚಿಸಲು ನಾನು ನನ್ನ ಅಣ್ಣನ ಸಹಾಯ ಪಡೆದುಕೊಂಡು ಒಂದು ನಾನು ಓದುವೆ ಸಣ್ಣ ಇಂಗ್ಲಿಷ್ ನೀತಿ ಕಥೆಯ ಪುಸ್ತಕವನ್ನು ತಯಾರಿಸಿದೆ. ಈ ಪುಸ್ತಕದಲ್ಲಿನ the thirsty cow ಎಂಬ ನೀತಿಯನ್ನು ನಾನು ಕಥೆಯನ್ನು ನಾನು ಮಕ್ಕಳ ಮುಂದೆ ಹೇಳಿದೆ. ಆ ಕಥೆಯ ನೀತಿ ಏನೆಂದರೆ, ನಾವು ಯಾವುದೇ ಕಷ್ಟಗಳು ಬಂದರೂ ನಾವು ಉಪಾಯದಿಂದ ಪರಿಹರಿಸಬಹುದೆಂಬ ನೀತಿಯನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡೆ. ಹೀಗೆ ಅನೇಕ ನೀತಿಗಳನ್ನು ಅಳವಡಿಸಿಕೊಳ್ಳಲು ನನಗೆ ಸಚೇತನವು ತುಂಬ ಸಹಾಯ ಮಾಡಿದೆ. ಇಂತಹ ಸರ್ಕಾರದ ಸುತ್ತೋಲೆಗಳು ಬಂದಾಗ ನಮ್ಮ ಶಿಕ್ಷಕರು ನಮ್ಮ ಕೌಶಲ್ಯವನ್ನು ಗುರುತಿಸಿಕೊಂಡು ನಮಗೆ ಇಂತಹ ಅವಕಾಶ ಕಲ್ಪಿಸಿಕೊಡುತ್ತಾರೆ.
ಅವಕಾಶ.
ಮತ್ತು ನನಗೆ ಸಚೇತನದಿಂದ ನಾಯಕತ್ವ ಗುಣ ಬೆಳೆಯಿತು. ಎಲ್ಲರ ಮುಂದೆ ಮಾತನಾಡುವ ಧೈರ್ಯ ಬಂದಿತು. ಹೀಗೆ ಅನೇಕ ಗುಣಗಳು ನನಗೆ ಸಚೇತನದಿಂದ ಬಂದಿತು. ಧನ್ಯವಾದಗಳು.
ನನ್ನ ಹೆಸರು ಪ್ರತೀಕ್ಷಾ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಂಡಬಾಳೆಯ 7ನೇ ತರಗತಿ ವಿದ್ಯಾರ್ಥಿ. ಈ ಸಚೇತನ ಕಾರ್ಯಕ್ರಮದ ಅಡಿಯಲ್ಲಿ ನನಗೆ ಬಂದಿರುವ ವಿಷಯ ಏಷ್ಯಾ ಖಂಡ, ಹಡಗು ಮತ್ತು ಪ್ರಯಾಣದ ಮಹತ್ವ, ದಕ್ಷಿಣ ಮಹಾಸಾಗರ. ಈ ವಿಷಯವನ್ನು ಸಂಗ್ರಹಿಸಲು ನಾನು ಶಿಕ್ಷಕರ ಸಹಾಯ, ಪಾಲಕ ಪೋಷಕರ ಸಹಾಯ, ಮೊಬೈಲ್ನ ಸಹಾಯದಿಂದ ಮಾಡಿದ್ದೇನೆ. ಈ ಸಚೇತನ ಕಾರ್ಯಕ್ರಮದಿಂದ ನನಗೆ ಎಲ್ಲರ ಮುಂದೆ ಓದುವ ಧೈರ್ಯ ಬಂದಿತು ಮತ್ತು ನನ್ನಲ್ಲಿ ನಾಯಕತ್ವ ಗುಣ ಬೆಳೆಯಿತು.
ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಬದುಕನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ.